ಒಂದು ಮಾತು ನನಗೆ ಹೇಳು ಸಾಕು, ನನ್ನ ಆಳಿಗೆ ಗುಣವಾಗುತ್ತೆ. ಈ ಶತಾಧಿಪತಿ ದೇವರ ಮಾತಿನಲ್ಲಿರುವ ಶಕ್ತಿ ಮೇಲೆ ಭರವಸೆ ಇಟ್ಟಿದ್ದಾನೆ. ಇವತ್ತು ದೇವರಲ್ಲಿ ನಾವು ಭರವಸೆ ಇಡುತ್ತೇವೆ, ದೇವರು ಮಾಡುವ ಅದ್ಭುತಗಳಲ್ಲಿ ನಾವು ಭರವಸೆ ಇಡುತ್ತೇವೆ, ಆದ್ರೆ ದೇವರ ಮಾತಿನ ಮೇಲೆ ಭರವಸೆ ನಾವು ಇಡಬೇಕಾಗಿದೆ. ಆ ನಂಬಿಕೆಯನ್ನ ಯೇಸು ಸ್ವಾಮಿ ನೋಡಿದನು ಪ್ರಿಯರೇ. ಸೊ ಇವತ್ತು ದೇವರ ಮಾತಿನ ಮೇಲೆ ನಂಬಿಕೆ ಮೇಲೆ ನಾವು ಬದುಕಬೇಕಾಗಿದೆ. ಆತನ ಮಾತುಗಳನ್ನು ನಮಗೆ ಕೊಟ್ಟಿದ್ದಾನೆ. ಆತನ ಒಂದು ಮಾತು ನಮ್ಮ ಜೀವನದಲ್ಲಿ ದೊಡ್ಡ ಬಿಡುಗಡೆಯನ್ನು ಅದು ತೆಗೆದುಕೊಂಡು ಬರ್ತದೆ. ಯೇಸು ಸ್ವಾಮಿ ನಿನ್ನೆ ಇದ್ದ ಹಾಗೆ ಇವತ್ತು ನಾಳೆ ನಿರಂತರ ಏಕರೀತಿಯಾಗಿ ಇರುವವನಾಗಿದ್ದಾನೆ. ಭೂಮಿ ಆಕಾಶ ಅಳಿದು ಹೋದರು ಈ ನನ್ನ ಮಾತುಗಳು ಒಂದು ಕೂಡ ಅಳಿದು ಹೋಗುವುದಿಲ್ಲ. ಆ ಮಾತನ್ನು ನೀನು ನಂಬಿದರೆ, ಆ ಮಾತಿನ ಮೇಲೆ ವಿಶ್ವಾಸ ಮಾಡಿದ್ರೆ ಅದು ನಿನ್ನ ಜೀವನದಲ್ಲಿ ಕಾರ್ಯವನ್ನು ತೆಗೆದುಕೊಂಡು ಬರ್ತದೆ. ಲೂಕನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಒಂದನೇ ವಚನದಿಂದ ಹತ್ತನೇ ವಚನವರೆಗೆ.
ಆತನು ತನ್ನ ಮಾತುಗಳನ್ನೆಲ್ಲ ಜನರು ಕೇಳುವಂತೆ ಹೇಳಿ ಮುಗಿಸಿದ ಮೇಲೆ ಕಪೆರ್ನೌಮಿಗೆ ಬಂದನು. ಅಲ್ಲಿ ದಂಡಿನ ಶತಾಧಿಪತಿಗೆ ಇಷ್ಟನಾದ ಒಬ್ಬ ಆಳು ಕ್ಷೇಮವಿಲ್ಲದೆ ಸಾಯುವ ಹಾಗಿದ್ದನು. ಅವನು ಯೇಸುವಿನ ಸುದ್ದಿಯನ್ನು ಕೇಳಿ ಆತನ ಬಳಿಗೆ, ನೀನು ಬಂದು ನನ್ನ ಆಳನ್ನು ಸ್ವಸ್ಥ ಮಾಡಬೇಕೆಂದು ಆತನನ್ನು ಬೇಡಿಕೊಳ್ಳುವ ಹಾಗೆ ಯಹೂದ್ಯರ ಹಿರಿಯರನ್ನು ಕಳುಹಿಸಿದನು.
ಯಹೂದ್ಯರ ಹಿರಿಯರನ್ನು ಕಳಿಸಿದನು.
ಅವರು ಯೇಸುವಿನ ಬಳಿಗೆ ಬಂದು, ನಿನ್ನಿಂದ ಇಂಥ ಉಪಕಾರ ಹೊಂದುವುದಕ್ಕೆ ಅವನು ಯೋಗ್ಯನ, ಅವನ ನಮ್ಮ ಜನರನ್ನು ಪ್ರೀತಿಸುವವನು, ತಾನೇ ನಮ್ಮ ಸಭಾಮಂದಿರವನ್ನು ನಮಗಾಗಿ ಕಟ್ಟಿಸಿದನು ಎಂದು ಆತನನ್ನು ಬಹಳವಾಗಿ ಬೇಡಿಕೊಳ್ಳಲು ಯೇಸು ಅವರ ಸಂಗಡ ಹೋದನು. ಆತನು ಇನ್ನೂ ಮನೆಗೆ ಮುಟ್ಟುವುದಕ್ಕೆ ಸ್ವಲ್ಪ ದೂರವಿರುವಾಗಲೇ ಶತಾಧಿಪತಿಯು ಸ್ನೇಹಿತರನ್ನು ಆತನ ಬಳಿಗೆ ಕಳುಹಿಸಿ
ಸ್ನೇಹಿತರನ್ನು ಆತನ ಬಳಿಗೆ ಕಳಿಸಿದನು.
ಪ್ರಭುವೇ, ತೊಂದರೆ ತೆಗೆದುಕೊಳ್ಳಬೇಡ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ.
ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ.
ಈ ಕಾರಣದಿಂದ ನಾನು ನನ್ನನ್ನು ನಿನ್ನ ಬಳಿಗೆ ಬರುವುದಕ್ಕೆ ತಕ್ಕವನೆಂದು ಎಣಿಸಿಕೊಳ್ಳಲಿಲ್ಲ. ಆದರೆ ನೀನು ಒಂದು ಮಾತು ಹೇಳು.
ಆದ್ರೆ ನೀನು ಒಂದು ಮಾತು ಹೇಳು,
ನನ್ನ ಆಳಿಗೆ ಗುಣವಾದುದು.
ನನ್ನ ಆಳಿಗೆ ಗುಣವಾಗ್ತದೆ.
ನಾನು ಸಹ ಮತ್ತೊಬ್ಬರ ಕೈ ಕೆಳಗಿರುವನು. ನನ್ನ ಕೈ ಕೆಳಗೆ ಸಿಪಾಯಿಗಳಿದ್ದಾರೆ. ನಾನು ಅವರಲ್ಲಿ ಒಬ್ಬನಿಗೆ ಹೋಗು ಎಂದು ಹೇಳಿದರೆ ಹೋಗುತ್ತಾನೆ, ಮತ್ತೊಬ್ಬನಿಗೆ ಬಾ ಎಂದು ಹೇಳಿದರೆ ಬರುತ್ತಾನೆ. ನನ್ನ ಆಳಿಗೆ ಇಂತಿಂತದನ್ನು ಮಾಡು ಎಂದು ಹೇಳಿದರೆ ಮಾಡುತ್ತಾನೆ ಎಂಬುದಾಗಿ ಹೇಳಿಸಿದನು. ಯೇಸು ಈ ಮಾತನ್ನು ಕೇಳಿ
ಯೇಸು ಈ ಮಾತನ್ನು ಕೇಳಿ ಅವನ ವಿಷಯದಲ್ಲಿ
ಅವನ ವಿಷಯದಲ್ಲಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿರುವ
ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿರುವ
ಗುಂಪನ್ನು ಹಿಂತಿರುಗಿ ನೋಡಿ, ನಾನು ಇಂಥ ದೊಡ್ಡ ನಂಬಿಕೆಯನ್ನು
ಗುಂಪನ್ನ ಹಿಂತಿರುಗಿ ನೋಡಿ, ನಾನಿಂಥ ದೊಡ್ಡ ನಂಬಿಕೆಯನ್ನ
ಇಸ್ರಾಯೇಲರ ಜನರಲ್ಲಿಯೂ
ದೇವರ ಮಕ್ಕಳಾದ ಇಸ್ರಾಯೇಲ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಹೇಳುತ್ತೇನೆ ಅಂದನು.
ಕಾಣಲಿಲ್ಲವೆಂದು ನಿಮಗೆ ಹೇಳುತ್ತೇನೆ ಅಂದನು. ತರುವಾಯ ಆ ಶತಾಧಿಪತಿಯ ಕಡೆಯಿಂದ ಬಂದವರು ತಿರುಗಿ ಮನೆಗೆ ಹೋಗಿ ಆಳು ಆರೋಗ್ಯವಾಗಿರುವುದನ್ನು ಕಂಡನು.
ಆ. ಕಂಡರು. ಸಾಕು. ಓದಿದಂತ ವಾಕ್ಯ ಭಾಗದಲ್ಲಿ ನಾವು ನೋಡ್ತೇವೆ, ಇಲ್ಲಿ ಯೇಸು ಸ್ವಾಮಿ ಇದ್ದಾನೆ, ಶತಾಧಿಪತಿ ಇದ್ದಾರೆ, ಹಿರಿಯರು ಇದ್ದಾರೆ ಮತ್ತು ಸ್ನೇಹಿತರು, ಆತನ ಸ್ನೇಹಿತರು ಕೂಡ ಇರುವುದನ್ನ ನಾವು ನೋಡುವಂತರಾಗಿದ್ದೇವೆ. ಯೇಸು ಸ್ವಾಮಿ ಪರ್ವತದ ಮೇಲೆ ಪ್ರಸಂಗವನ್ನ ಮಾಡಿದನು. ಪ್ರಸಂಗವನ್ನ ಮಾಡಿ ಇಳಿದು ಕಪರ್ನೌಮಿಗೆ ಆತನು ಬರ್ತಾ ಇದ್ದಾನೆ. ಕಪರ್ನೌಮ್ ಯಾವುದಂದ್ರೆ ಯೇಸು ಸ್ವಾಮಿ ಮನೆ ಮಾಡಿಕೊಂಡಂತ ಊರು. ಬೆತ್ಲೆಹೇಮ್ನಲ್ಲಿ ಆತನು ಹುಟ್ಟಿದ, ನಜರೇತಿನಲ್ಲಿ ಆತನು ಬೆಳೆದನು, ಕಪೆರ್ನೌಮ್ನಲ್ಲಿ ಮನೆ ಮಾಡಿಕೊಂಡನು. ಕಪೆರ್ನೌಮಿಗೆ ಬಂದಾಗ ಒಬ್ಬ ಶತಾಧಿಪತಿಯು ಯೇಸುವಿನ ವಿಷಯವಾಗಿ ಕೇಳ್ತಾ ಇದ್ದಾನೆ. ಯೇಸು ಕಪೆರ್ನೌಮಿಗೆ ಬರ್ತಾ ಇದ್ದಾನೆ, ಯೇಸು ಈ ಊರಿಗೆ ಬರ್ತಾ ಇದ್ದಾನೆ ಎಂಬುದಾಗಿ ಆ ಸುದ್ದಿಯನ್ನ, ಯೇಸುವಿನ ವಿಷಯವಾದಂಥ ಸುದ್ದಿಯನ್ನ ಆತನು ಕೇಳಿಸಿಕೊಂಡ. ಫಸ್ಟ್ ಏನ್ ಮಾಡ್ದ? ಕೇಳಿಸಿಕೊಂಡ. ಪಕ್ಕದವರಿಗೆ ಹೇಳ್ರಿ, ಫಸ್ಟ್ ದೇವರನ್ನ ನಂಬೋದಕ್ಕಿಂತ ಮುಂಚೆ ನೀವು ಕೇಳಿಸ್ಕೊಂಡಿದ್ದೀರಿ, ಹೌದಲ್ವಾ? ಯೇಸು ಯಾರಂತ ಕೇಳಿಸ್ಕೊಂಡಿದ್ದೇವೆ. ಸೊ ಈ ಶತಾಧಿಪತಿ ಯೇಸುವಿನ ಕುರಿತಾಗಿ ಕೇಳಿಸಿಕೊಂಡ. ಯೇಸು ಯಾರಾಗಿದ್ದಾನೆ, ಎಂಥವನಾಗಿದ್ದಾನೆ, ಯಾವ ಕಾರ್ಯಗಳನ್ನು ಆತನು ಮಾಡ್ತಾನೆ, ಎಲ್ಲವನ್ನ ಆತನು ಕೇಳಿಸ್ಕೊಂಡ ಮೇಲೆ ಇಲ್ಲಿ ನಾವು ನೋಡ್ತೀವಿ, ಆ ಶತಾಧಿಪತಿ ಹಿರಿಯರನ್ನ ಯೇಸುವಿನ ಬಳಿಗೆ ಕಳಿಸ್ತಾ ಇದ್ದಾನೆ. ಶತಾಧಿಪತಿ ಅಂದ್ರೆ ಯಾರಂದ್ರೆ ನೂರು ಸಿಪಾಯಿಗಳ ಮೇಲೆ ದೊಡ್ಡವನು, ನೂರು ಜನರ ಮೇಲೆ ದೊಡ್ಡವನು. ಶತ ಅಂದ್ರೆ ನೂರು, ನೂರು ಜನರ ಮೇಲೆ ದೊಡ್ಡವನಾಗಿರುವ ಈತನು ಹೇಳ್ತಾ ಇದ್ದಾನೆ, ಹಿರಿಯರಿಗೆ ಕೊಟ್ಟು ಕಳಿಸ್ತಾ ಇದ್ದಾನೆ. ಮೊಟ್ಟ ಮೊದಲನೇದಾಗಿ ಯಾರು ಬಂದು ಸುದ್ದಿಯನ್ನು ತಿಳಿಸ್ತಾ ಇದ್ದಾರೆ? ಹಿರಿಯರು, ಯಹೂದ್ಯರ ಹಿರಿಯರು. ಹಿರಿಯರು ಬಂದು ಹೇಳ್ತಾ ಇದ್ರೆ, ಸ್ವಾಮಿ ಶತಾಧಿಪತಿ ಇದ್ದಾನೆ, ಬಹಳ ಒಳ್ಳೆ ಮನುಷ್ಯ ಇದ್ದಾನೆ, ಆತನು ಜನರನ್ನ ಪ್ರೀತಿ ಮಾಡ್ತಾನೆ, ಸಮಾಜ ಸೇವೆ ಮಾಡ್ತಾನೆ, ನಮಗೋಸ್ಕರ ಒಂದು ಸಭಾ ಮಂದಿರವನ್ನು ಆತನು ಕಟ್ಟಿಕೊಡಿಸಿ ಕೊಟ್ಟು ಕೊಟ್ಟಿದ್ದಾನೆ, ಒಳ್ಳೆ ಸೇವೆ ಮಾಡ್ತಾ ಇದ್ದಾನೆ, ಒಳ್ಳೆಯವನಾಗಿದ್ದಾನೆ ಎಂಬುದಾಗಿ ಹೇಳುವಾಗ ಯೇಸು ಯಾವುದೇ ಪ್ರಶ್ನೆ ಕೇಳದೆ ಸರಿ ಹೋಗೋಣ ಬನ್ರಿ ಎಂಬುದಾಗಿ ಹೋಗ್ತಾ ಇರುವ ದಾರಿಯಲ್ಲಿ ಮತ್ತೆ ಎರಡನೇದಾಗಿ ತನ್ನ ಸ್ನೇಹಿತರನ್ನ ಆತನು ಕಳಿಸ್ತಾನೆ. ಗಮನಿಸಿ, ಮೊದಲು ಯಾರನ್ನ ಕಳಿಸಿದ? ಚಿಕ್ಕವರನ್ನ ಕಳಿಸಿದನ, ದೊಡ್ಡವರನ್ನ ಕಳಿಸಿದನ? ಯೇಸುಸ್ವಾಮಿ ದೊಡ್ಡವನಾಗಿದ್ದಾನೆ. ಎಷ್ಟು ಜನ ಒಪ್ಕೊಳ್ತೀರಾ? ಆತನು ದೊಡ್ಡವನಾಗಿದ್ದಾನೆ, ಸಮಸ್ತವನ್ನು ಸೃಷ್ಟಿ ಮಾಡಿದವನಾಗಿದ್ದಾನೆ. ಆ ದೊಡ್ಡವನನ್ನ ಕರೆಯುವುದಕ್ಕೆ ಯಹೂದ್ಯರು ಹಿರಿಯರು ದೊಡ್ಡವರು ಹೋಗ್ತಾ ಇದ್ದಾರೆ. ಆಮೇನ್. ಗಮನಿಸಿ, ಇಲ್ಲಿ ಒಂದು ಸತ್ಯವನ್ನು ನಾವು ತಿಳ್ಕೊಳ್ತೇವೆ. ಯಾರಿಗಾದ್ರೂ ದೊಡ್ಡವರನ್ನ ಕರೀಲಿಕ್ಕೆ ಹೋಗ್ಬೇಕಾದ್ರೆ ದೊಡ್ಡವರೇ ಹೋಗ್ಬೇಕು, ಚಿಕ್ಕವರು ಹೋಗ್ಬಾರ್ದು. ಈಗ ಉದಾಹರಣೆ, ಒಬ್ಬ ಎಂ ಎಲ್ ಎನ್ನ ಕರಿಬೇಕಾದ್ರೆ ಯಾರು ಹೋಗ್ಬೇಕಂದ್ರೆ ಚಿಕ್ಕವರು ಸಣ್ಣ ಹುಡುಗನ್ನ ಕಳಿಸಿದ್ರೆ ಬರ್ತಾರ ಅವರು? ಬರ್ತಾರೆ. ಅವ್ರ ತಕ್ಕಂತ ಜನರು ಹೋಗ್ಬೇಕು. ಅದಕ್ಕೆ ಶತಾಧಿಪತಿ ಹಿರಿಯರನ್ನ ಕಳಿಸ್ಕೊಡ್ತಾ ಇದ್ದಾನೆ. ಯೇಸುಸ್ವಾಮಿ ಬರ್ಲಿಕ್ಕೆ ಹೇಳ್ತಾ ಇದ್ದಾನೆ. ಯೇಸುಸ್ವಾಮಿ ಯಾವುದೇ ಪ್ರಶ್ನೆ ಕೇಳಲಿಲ್ಲ, ಸರಿ ಹೋಗೋಣ ಎಂಬುದಾಗಿ ಬರ್ತಾ ಇದ್ದಾನೆ. ಯಾಕಂದ್ರೆ ಆತನ ಸಮಸ್ಯೆ ಏನಂದ್ರೆ ಆಳಿಗೆ ಆರಾಮಿಲ್ಲ, ಒಳ್ಳೆ ಯಜಮಾನ ಈತ, ಒಳ್ಳೆ ಅಧಿಕಾರಿ ಇದ್ದ. ಯೇಸು ಬರ್ತಾ ಇರುವ ದಾರಿಯಲ್ಲಿ ಮತ್ತೆ ಸ್ನೇಹಿತರನ್ನ ಕಳಿಸ್ತಾನೆ. ಸ್ನೇಹಿತರು ಬಂದು ಹೇಳ್ತಾರೆ, ಸ್ವಾಮಿ ತೊಂದರೆ ತಗೋಬೇಡ, ಅವಸರ ಮಾಡಬೇಡ, ನಮ್ಮ ನಾಯಕನು ಬಂದು ಹೇಳಿ ಕಳಿಸಿದ್ದಾನೆ, ನೀನು ಒಂದು ಮಾತು ಹೇಳು ಸಾಕು ಅಂತೆ, ನೀನು ಬರುವುದು ಅವಶ್ಯಕತೆ ಇಲ್ಲ. ಅಲ್ಲೆಲೂಯ. ಫಸ್ಟ್ ಏನ್ ಹೇಳ್ದ? ಕರೀರಿ ಅಂತ ಹೇಳ್ದ. ಆಮೇಲೆ ಹೋಗಿ ಏನ್ ಹೇಳ್ದ? ನೀನು ಬರೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ದ. ಸ್ನೇಹಿತರನ್ನ ಕಳಿಸಿದ. ಆಮೇಲೆ ಯಾರು ಬರ್ತಾ ಇದ್ದಾರೆ ನೋಡ್ರಿ. ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಐದನೇ ವಚನದಲ್ಲಿ ನೋಡ್ತೇವೆ, ಶತಾಧಿಪತಿನೇ ಬರ್ತಾ ಇದ್ದಾನೆ. ಮೊದಲು ಹಿರಿಯರು ಬಂದ್ರು, ಆಮೇಲೆ ಸ್ನೇಹಿತರು ಬಂದ್ರು, ಆಮೇಲೆ ತಾನೇ ಬಂದ ಯೇಸುವಿನ ಬಳಿಗೆ. ಫಸ್ಟ್ ಯೇಸು ಯಾರೆಂಬುದಾಗಿ ನಾವು ತಿಳಿದುಕೊಳ್ಳುವಾಗ ಮೊದಲು ಲೈಟ್ ಆಗಿ ತಗೊಂತೇವೆ, ಆಮೇಲೆ ಸ್ವಲ್ಪ ಗಂಭೀರ ತೆಗೆದುಕೊಳ್ತೇವೆ, ಆಮೇಲೆ ಆತನ ಪಾದಕ್ಕೆ ನಾವು ಬೀಳ್ತೇವೆ. ಹಲ್ಲೆಲೂಯಾ. ಮೊದಲು ಶತಾಧಿಪತಿ ಯೇಸು ಯಾರೆಂಬುದಾಗಿ ಮೊದಲು ಸುದ್ದಿ ಕೇಳಿಸ್ಕೊಂಡ, ಬಾ ಅಂತ ಹೇಳು ಮನೆಗೆ ಹೇಳ್ದ. ಆಮೇಲೆ ಆತನ ಬಗ್ಗೆ ಇನ್ನೂ ತಿಳಿದುಕೊಂಡ, ಆಮೇಲೆ ಸ್ನೇಹಿತರನ್ನು ಕಳಿಸಿದ, ಇನ್ನೂ ಆತನ ಬಗ್ಗೆ ತಿಳಿದುಕೊಂಡ. ತಾನೇ ಬಂದು ಹೇಳ್ತಾ ಇದ್ದಾನೆ, ಸ್ವಾಮಿ ನೀನು ಬರೋದ ಅವಶ್ಯಕತೆ ಇಲ್ಲ, ನಿನ್ನ ಮನೆ ಬರೋದ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾನು ನಿನ್ನ ಹತ್ರ ಬರೋವನು, ನಿನ್ಕಿಂತ ಚಿಕ್ಕವನು ನಾನು, ನಿನ್ನ ಹತ್ರ ನಾನು ಬರಬೇಕು, ಆದ್ರೆ ನೀನು ಬರುವುದು ಒಳ್ಳೇದಲ್ಲ. ಆದ್ರೆ ನಾನು ಕೇಳಿಸ್ಕೊಂಡೆ ನಿನ್ನ ಬಗ್ಗೆ, ಒಂದು ಮಾತು ನೀನು ಹೇಳಿದ್ರೆ ಸಾಕು, ನನ್ನ ಹಾಳಿಗೆ ಏನಾಗುತ್ತೆ? ಗುಣ ಆಗುತ್ತೆ. ಹಲ್ಲೆಲೂಯಾ. ನೋಡಿ, ಶತಾಧಿಪತಿಲಿರುವಂತ ನಂಬಿಕೆ, ಒಂದು ಮಾತು ನನಗೆ ಹೇಳು ಸಾಕು, ನನ್ನ ಹಾಳಿಗೆ ಗುಣವಾಗುತ್ತೆ. ಗಮನಿಸಿ, ಈ ಶತಾಧಿಪತಿ ದೇವರ ಮಾತಿನಲ್ಲಿರುವ ಶಕ್ತಿ ಮೇಲೆ ಭರವಸೆ ಇಟ್ಟಿದ್ದಾನೆ. ಆಮೇನ್. ದೇವರ ಮಾತಿನ ಮೇಲಿರುವಂತ ಶಕ್ತಿ. ಇವತ್ತು ದೇವರಲ್ಲಿ ನಾವು ಭರವಸೆ ಇಡ್ತೇವೆ, ದೇವರು ಮಾಡುವ ಅದ್ಭುತಗಳಲ್ಲಿ ನಾವು ಭರವಸೆ ಇಡ್ತೇವೆ, ಆದ್ರೆ ದೇವರ ಮಾತಿನ ಮೇಲೆ ಭರವಸೆ ನಾವು ಇಡಬೇಕಾಗಿದೆ. ಹಲ್ಲೆಲೂಯಾ. ಹಿಂದೆ ಬರುವಂತವರು ನೋಡ್ತಾ ಇದ್ರೆ ಇಂಥ ನಂಬಿಕೆಯನ್ನ ಇಸ್ರಾಯೇಲರಾದಂಥ ದೇವರ ಮಕ್ಕಳಲ್ಲಿ ಎಂದೂ ನಾನು ನೋಡ್ಲಿಲ್ಲ, ಇಂಥ ನಂಬಿಕೆಯನ್ನ ಯಾರಲ್ಲಿ ನಾನು ನೋಡ್ಲಿಲ್ಲ, ಈ ವ್ಯಕ್ತಿಯಲ್ಲಿ ನಾನು ನೋಡ್ತಾ ಇದ್ದೇನೆ. ಯೇಸು ಆಶ್ಚರ್ಯ ಆದನಂತೆ, ಇಂಥ ದೊಡ್ಡ ನಂಬಿಕೆ ಅಲ್ಲಪ್ಪ, ನನ್ನ ಮಾತಿನ ಮೇಲೆ ಈತನಿಗೆ ನಂಬಿಕೆ ಇದೆ, ನನ್ನ ಮಾತಿನ ಮೇಲೆ ವಿಶ್ವಾಸ ಇದೆ. ಆಮೇನ್. ದೇವರ ವಾಕ್ಯ ಹೇಳ್ತಿದೆ, ಆತನು ನುಡಿದಂತ ಪ್ರತಿ ಮಾತು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಮೂವತ್ತೈದನೇ ವಚನ, ಮಾರ್ಕ ಹದಿಮೂರು ಮೂವತ್ತೊಂದನೇ ವಚನ, ಲೂಕ ಇಪ್ಪತ್ತೊಂದು ಮೂವತ್ತ್ ಮೂರನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ಭೂಮಿ ಆಕಾಶ ಅಳಿದು ಹೋದರೂ ನನ್ನ ಮಾತು ಒಂದು ಕೂಡ ಬಿದ್ದು ಹೋಗುವುದಿಲ್ಲ. ಆತನ ಮಾತಿನಲ್ಲಿ ಶಕ್ತಿ ಇದೆ, ಆತನ ಮಾತಿನಲ್ಲಿ ಬಲ ಇದೆ. ಹಲ್ಲೆಲೂಯಾ. ಆತನು ಒಂದು ಮಾತು ಹೇಳಿದ್ರೆ ಸಾಕು, ನನ್ನ ಆಳಿಗೆ ಗುಣವಾಗ್ತದೆ ಎಂಬುದಾಗಿ ಹೇಳ್ದ. ಆ ನಂಬಿಕೆಯನ್ನ ಯೇಸು ಸ್ವಾಮಿ ನೋಡಿದನು ಪ್ರಿಯರೇ. ಸೊ ಇವತ್ತು ದೇವರ ಮಾತಿನ ಮೇಲೆ ನಂಬಿಕೆ ಮೇಲೆ ನಾವು ಬದುಕಬೇಕಾಗಿದೆ. ನೋಡಿ, ನಮ್ಮ ನಂಬಿಕೆ ಏನಿದೆ ಎಂಬುದಾಗಿ ನೋಡುವಾಗ ಆತನ ಮಾತಿನ ಮೇಲೆ ನಮ್ಮ ವಿಶ್ವಾಸ ಇದೆ. ಆ ದಿನ ಯೇಸು ಸ್ವಾಮಿ ಇದ್ದ, ಅವ್ರ ಜೊತೆ ಬರ್ತಾ ಇದ್ದ, ಅವ್ರು ಎಲ್ಲಿ ಬಾ ಅಂದ್ರೆ ಅದರಲ್ಲಿ ಹೋಗ್ತಾ ಇದ್ದ. ಇವತ್ತು ಆತನು ಇಲ್ಲ.
ಆತನು ಶಾರೀರಿಕವಾಗಿ ನಮ್ಮ ಮಧ್ಯದಲ್ಲಿದ್ದ ಇಲ್ಲ. ಹಾಗಾದ್ರೆ ಹೇಗಿದ್ದಾರೆ? ಆತ್ಮಸ್ವರೂಪಿಯಾಗಿ ನಮ್ಮ ಮಧ್ಯದಲ್ಲಿದ್ದಾನೆ. ಆದ್ರೆ ಏನನ್ನು ನಮಗೆ ಕೊಟ್ಟಿದ್ದಾನೆ? ಆತನ ಮಾತುಗಳನ್ನು ನಮಗೆ ಕೊಟ್ಟಿದ್ದಾನೆ. ಆತನ ಒಂದು ಮಾತು ನಮ್ಮ ಜೀವನದಲ್ಲಿ ದೊಡ್ಡ ಬಿಡುಗಡೆಯನ್ನು ಅದು ತೆಗೆದುಕೊಂಡು ಬರ್ತದೆ. ಹಲ್ಲೆಲೂಯಾ. ಅದಕ್ಕೆ ಯೇಸು ಹೇಳಿದ, ನೀನು ನಂಬಿದ್ರೆ ದೇವರ ಮಹಿಮೆಯನ್ನ ಕಾಣ್ತಿ ಎಂಬುದಾಗಿ. ಹಾಗಾದ್ರೆ ಆತನ ಮಾತು ಏನಾಯ್ತು ನೋಡಿ, ಏನೆಲ್ಲ ಆತನ ಮಾತು ಸತ್ಯವೇದದಲ್ಲಿ ಮಾಡಿದೆ. ಆದಿಕಾಂಡ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಆತನು ಹೇಳಿದ ಬೆಳಕಾಗಲಿ, ಸೂರ್ಯನು ಉಂಟಾದನು. ಒಣನೆಲವು ಕಾಣಿಸಲಿ, ಭೂಮಿ ಕಾಣಿಸಿತು. ಗಿಡ ಮರಗಳು ಬೆಳೆಯಲಿ, ಗಿಡ ಮರಗಳು ಬೆಳೆದವು. ಜಂತುಗಳು ತುಂಬಿಕೊಳ್ಳಲಿ, ಜಂತುಗಳು ತುಂಬಿಕೊಂಡವು. ಪಕ್ಷಿಗಳು ಹಾರಲಿ, ಪಕ್ಷಿಗಳು ಹಾರಿದವು. ಅಮ್ಮಣಿ ಏಳು ಎಂಬುದಾಗಿ ಹೇಳಿದಾಗ ಸತ್ತಂತ ಹುಡುಗಿ ಎದ್ದಳು. ಲಾಜರನೇ ಎದ್ದು ಬಾ ಅಂತ ಹೇಳುವಾಗ ಸಮಾಧಿಯಿಂದ ಲಾಜರನು ಎದ್ದು ಬಂದನು. ಸಮುದ್ರವು ಅಲ್ಲಕಲ್ಲೋಲವಾಗುವಾಗ ಶಾಂತವಾಗಿ ಎಂಬುದಾಗಿ ಹೇಳುವಾಗ ಆ ಸಮುದ್ರ ಶಾಂತವಾಯಿತು. ನೋಡಿ, ಆತನ ಮಾತಿನಲ್ಲಿರುವಂತಹ ಶಕ್ತಿ ಏನೆಲ್ಲ ಕಾರ್ಯ ಮಾಡಿದೆ. ಹಲ್ಲೆಲೂಯಾ. ದೇವರ ಮಾತಿನಲ್ಲಿ ಶಕ್ತಿ ಇದೆ, ದೇವರ ನಾಮದಲ್ಲಿ ಶಕ್ತಿ ಉಂಟು, ದೇವರ ಮಾತಿನಲ್ಲಿ ಶಕ್ತಿ ಉಂಟು, ದೇವರ ಕಾರ್ಯದಲ್ಲಿ ಶಕ್ತಿ ಉಂಟು. ಈ ಶತಾಧಿಪತಿ ದೇವರ ಮಾತಿನ ಮೇಲೆ ವಿಶ್ವಾಸ ಮಾಡ್ತಾ ಇದ್ದಾನೆ. ಸ್ವಾಮಿ, ನೀನು ಒಂದು ಮಾತು ನನಗೆ ಹೇಳು ಸಾಕು, ನಿನ್ನ ಬಾಯಿಂದ ಒಂದು ಮಾತು ಬರಲಿ, ಅದಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ಇವತ್ತು ಬಹಳ ಜನರಿಗೆ ನಂಬಿಕೆ ಏನಂದ್ರೆ, ಕೆಲವರೆಲ್ಲ ಬಂದು ಪ್ರೇಯರ್ ಮಾಡಿ ಹೋದ್ರೆ ನಂಬಿಕೆ, ಮನೆಗೆ ಬಂದ್ರೆ ಅವ್ರಿಗೆ ವಿಶ್ವಾಸ. ನೋಡಿ, ಬರ್ಬೇಕು ನಿಜ, ಆದ್ರೆ ನಮ್ಮ ವಿಶ್ವಾಸ ಎಷ್ಟರ ಮಟ್ಟಿಗೆ ಬೆಳಿಬೇಕಂದ್ರೆ ಒಂದು ಮಾತು ಅವ್ರ ಬಾಯಿಂದ ಬಂದ್ರೆ ಸಾಕು, ನನ್ನ ಜೀವನದಲ್ಲಿ ಏನಾಗುತ್ತೆ? ಶುಭ ಉಂಟಾಗುತ್ತೆ, ಆಶೀರ್ವಾದ ಉಂಟಾಗುತ್ತೆ. ಹಾಲೆಲೂಯಾ. ಯೇಸು ಸ್ವಾಮಿ ಬರ್ತಾ ಇದ್ದಾನೆ. ಈ ವ್ಯಕ್ತಿ ಹೇಳ್ತಾನೆ, ನೀನು ಬರೋದ ಅವಶ್ಯಕತೆ ಇಲ್ಲ, ನಿನ್ನ ಬಾಯಿಂದ ಒಂದು ಮಾತು ಬರಲಿ ಸಾಕು. ಇವತ್ತು ದೇವರ ಒಂದು ಮಾತು ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ಸಾಧಿಸುವಂತದಾಗಿದೆ. ನೋಡಿ, ದೇವರ ಸೇವಕರುಗಳು ದೇವರ ಮಾತುಗಳನ್ನು ಅವರು ಪ್ರಕಟಿಸುತ್ತಾರೆ. ದೇವರ ಸೇವಕರುಗಳು ದೇವರ ಮಾತಿನ ಮೇಲೆ ಅವರು ಪ್ರಾರ್ಥಿಸುವರಾಗಿದ್ದಾರೆ. ಅದನ್ನು ನಾವು ನಂಬಬೇಕಾಗಿದೆ. ಯಾವಾಗ ನಾವು ನಂಬುತ್ತೇವೋ ಅದನ್ನು ನಾವು ಹೊಂದಿಕೊಳ್ಳುತ್ತೇವೆ. ಒಂದು ಸಾರಿ ಒಬ್ಬ ಸಹೋದರಿ ಪಾಸ್ಟರ್ ಹತ್ರ ಬಂದು ಹೇಳಿದ್ರಂತೆ, ಪಾಸ್ಟ್ರೇ ಪ್ರಾರ್ಥನೆ ಮಾಡು ಎಂಬುದಾಗಿ ಹೇಳುವಾಗ, ಸರಿ ಅಮ್ಮ ಮಾಡ್ತೀನಿ ಪ್ರಾರ್ಥನೆ. ಇಲ್ಲ ಪಾಸ್ಟರ್, ನಾನು ತಲೆ ಮೇಲೆ ಕೈ ಇಟ್ಟು ನೀನು ಪ್ರಾರ್ಥನೆ ಮಾಡಲೇಬೇಕು. ಆವಾಗ ಅಮ್ಮ ನಾನು ಮಾಡ್ತೀನಿ ಪ್ರಾರ್ಥನೆ, ಇಲ್ಲಿಂದ ಪ್ರಾರ್ಥನೆ ಮಾಡ್ತೇನೆ. ಇಲ್ಲ ಪಾಸ್ಟರ್, ನಿನ್ನ ಕೈ ತಲೆ ಮೇಲೆ ಇಡೇಬೇಕು. ನೋಡಿ, ಅವರ ನಂಬಿಕೆ ಏನಿದೆ ಅಂದ್ರೆ ಕೈ ಮೇಲೆ ಇದೆ. ಎದರ ಮೇಲೆ ಅವರ ನಂಬಿಕೆ ಇದೆ? ಕೈ ಮೇಲೆ. ಕೆಲವರಿಗೆ ಕೈ ಇಟ್ಟರೆ ಇಡತನ ಸಮಾಧಾನ ಆಗಲ್ಲ. ಪಾಸ್ಟರ್ ಎಂತವರಾಗಿದ್ದಾರೆ, ಕೈ ಇಡಂದ್ರೆ ಇಟ್ಟಿಲ್ಲ, ಪ್ರಾರ್ಥ ಕೈ ಇಟ್ಟು ಪ್ರಾರ್ಥನೆ ಮಾಡಂದ್ರೆ ಮಾಡಲಿಲ್ಲ, ಹಂಗೇ ದೂರದಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡಿದ. ನೋಡಿ, ಕೈಯಲ್ಲಿರುವಂತ ಬಲ ಶಕ್ತಿಗಿಂತ ಉಚ್ಚರಿಸುವಂತ ಮಾತಿನಲ್ಲಿ ದೇವರ ಶಕ್ತಿ ಇದೆ. ಹಾಲೆಲೂಯಾ. ಅದಕ್ಕೆ ಶತಾಧಿಪತಿ ಹೇಳ್ತಾ, ಒಂದು ಬಾಯಿಂದ ನೀನು ಒಂದು ಮಾತು ಬರಲಿ ಸಾಕು, ನನ್ನ ಆಳಿಗೆ ಗುಣ ಆಗ್ತದೆ, ಆರಾಮಾಗ್ತದೆ.
ಆಮೇನ್, ಹಲ್ಲೆಲೂಯಾ. ಯೇಸು ಸ್ವಾಮಿ ಇಲ್ಲಿಂದಲೇ ಹೇಳ್ದ, ಹೋಗು ನಿನ್ನ ಆಳಿಗೆ ಗುಣ ಆಗುತ್ತೆ. ಹೋಗಿ ಆ ಶತಾಧಿಪತಿ ಮನೆಗೆ ಹೋಗಿ ನೋಡ್ತಾ ಇದ್ದಾನೆ. ಯಾವ ಟೈಮಲ್ಲಿ ಯೇಸು ಸ್ವಾಮಿ ಬಾಯಿಂದ ಹೊರಗಡೆ ಮಾತು ಬಂತು, ಅದೇ ಟೈಮಲ್ಲಿ ಆತನು ಗುಣ ಆಗಿದ್ದಾನೆ ಅಂತೆ. ನೋಡಿ, ದೇವರ ಮಾತು ಎಷ್ಟು ಶಕ್ತಿ ಉಳ್ಳದಾಗಿ ಕಾರ್ಯ ಮಾಡ್ತಾ ಇದೆ. ಒಂದು ಮಾತು ನಮ್ಮ ಜೀವನದಲ್ಲಿ ಅದು ಕಾರ್ಯವನ್ನ ಮಾಡುವಂತದಾಗಿದೆ. ಆಮೇನ್. ಪೇತ್ರನು ಕೂಡ ಹೇಳ್ತಾನೆ, ಲೂಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಐದನೇ ವಚನದಲ್ಲಿ ಪೇತ್ರನು ಹೇಳ್ತಾನೆ, ಸ್ವಾಮಿ ನನ್ನ ಪ್ರಯತ್ನ ಎಲ್ಲ ಮುಗಿದಿದೆ, ರಾತ್ರಿ ಎಲ್ಲ ನಾನು ಮೀನನ್ನು ಹಿಡಿದಿದ್ದೇನೆ, ಆದ್ರೆ ಒಂದು ಮೀನು ಕೂಡ ನನಗೆ ಸಿಕ್ಕಲಿಲ್ಲ, ನಿನ್ನ ಮಾತಿನ ಮೇಲೆ ಬಲಿಯಾಗ್ತೇನೆ. ಯಾರೆಲ್ಲ ದೇವರ ಮಾತಿನ ಮೇಲೆ ಅವರ ಕೆಲಸವನ್ನ ಪ್ರಾರಂಭ ಮಾಡ್ತಾರೋ, ಯಾರೆಲ್ಲ ದೇವರ ಮಾತನ್ನ ನಂಬಿ ಅವರು ಮುಂದೆ ಹೋಗ್ತಾರೋ, ಅವರ ಬಲೆ ಖಾಲಿ ಇರುವುದಿಲ್ಲ, ಅವರ ಬಲೆ ತುಂಬಿ ತುಳುಕುವಂತದಾಗಿದೆ. ಆಮೇನ್. ಪೇತ್ರನ ದೇವರ ಮಾತಿನ ಮೇಲೆ ಬಲೆಯನ್ನು ಹಾಕಿದ. ಬೈಬಲ್ ಹೇಳ್ತದೆ, ಮೀನುಗಳು ರಾಶಿ ರಾಶಿಯಾಗಿ ರಾಶಿ ರಾಶಿಯಾಗಿ ಏನ್ ಮಾಡಿದಂತೆ ಬಿದ್ದವು. ಯಾವುದರ ಮೇಲೆ? ದೇವರ ಮಾತು. ಏನಂತ ಹೇಳ್ದ ಪೇತ್ರನಿಗೆ ಯೇಸು ಸ್ವಾಮಿ? ಬಲಗಡೆ ನಿನ್ನ ಬಲೆಯನ್ನ ಬೀಸು. ಆ ಮಾತನ್ನು ಹಿಡಿದನು, ಆ ಮಾತನ್ನು ನಂಬಿದನು. ಯಾಕಂದ್ರೆ ಆ ಮಾತಿನಲ್ಲಿ ಶಕ್ತಿ ಇದೆ ಎಂಬುದಾಗಿ ಯಾವಾಗ ನಂಬಿದನು, ಅದರ ಹಾಗೆ ಮಾಡಿದನು. ತನ್ನ ಜೀವನದಲ್ಲಿ ನಿರಾಶೆಗೆ ಬದಲು ಆತನು ಸಂತೋಷವನ್ನ ಕಂಡಿದ್ದನ್ನ ನಾವು ದೇವರ ವಾಕ್ಯದಲ್ಲಿ ನಾವು ನೋಡುವಂತರಾಗಿದ್ದೇವೆ ಪ್ರೇರೆ. ಅದೇ ಶತಾಧಿಪತಿ ಕೂಡ ಹಾಗೇನೆ, ಆತನ ನಂಬಿಕೆ ಬಹಳ ದೊಡ್ಡದೆಂಬುದಾಗಿ ಸತ್ಯವೇದ ಹೇಳ್ತದೆ. ಏನಾಗಿದೆ ಆತನ ನಂಬಿಕೆ? ದೊಡ್ಡದು. ಪಕ್ಕದವರಿಗೆ ಹೇಳಿ, ನಿನ್ನ ನಂಬಿಕೆ ಸಣ್ಣದ ದೊಡ್ಡದ? ಪಕ್ಕದವರಿಗೆ ಹೇಳ್ರಿ, ಸಣ್ಣ ನಂಬಿಕೆ ಏನು ಗೊತ್ತಾ? ಬರಾತನ ಸರಿಯಾಗಲ್ಲ ನನಗೆ, ಬಂದು ಪ್ರೇಯರ್ ಮಾಡ್ತಾ ನನಗೆ ಚಲೋ ಆಗಲ್ಲ. ದೊಡ್ಡ ನಂಬಿಕೆ ಏನು ಗೊತ್ತಾ? ಅವ್ರು ಅಲ್ಲಿಂದ ಪ್ರಾರ್ಥನೆ ಮಾಡಿದ್ರೆ ಸಾಕು, ನನಗೆ ಗುಣ ಆಗುತ್ತೆ. ಅವ್ರ ಬಾಯಿಂದ ಒಂದು ಮಾತು ಬಂದ್ರೆ ಸಾಕು, ನನ್ನ ಜೀವನದಲ್ಲಿ ಬಿಡುಗಡೆ ಆಗುತ್ತೆ. ಎದೆಗೆ ಪೆಟ್ಟು ಬಿದ್ದು ಕೋಮಾದಲ್ಲಿ ಹದಿನೈದು ದಿನ ಕೋಮಾದಲ್ಲಿ ಹೋಗಿದ್ದಾರೆ. ಹೋದ ನಂತರ ಅವರಲ್ಲಿ ಇರುವಂತ ಒಂದು ವಿಶ್ವಾಸ ಏನಂದ್ರೆ, ಒಂದು ಪ್ರಾರ್ಥನೆ ಬೇಕು ನಮಗೆ. ಏನು ಬೇಕು ನಮಗೆ? ಪ್ರಾರ್ಥನೆ ಬೇಕೆಂಬುದಾಗಿ ರಾತ್ರಿ ಹತ್ತು ಗಂಟೆಯಲ್ಲಿ ಸಹೋದರ ನಮ್ಮ ತಾಯಿಯವರಿಗೆ ಅವ್ರಿಗೆ ಫೋನ್ ಮಾಡಿದ್ರು. ಅವರ ಪ್ರಾರ್ಥನೆ ಬೇಕು, ಅವರ ಬಾಯಿಂದ ಬರುವಂತ ಮಾತು ಬೇಕು. ಅವರ ಬಾಯಿಂದ ಬರುವಂತ ಒಂದು ಮಾತು ಕೋಮದಲ್ಲಿ ಹೋಗಿರುವಂತ ವ್ಯಕ್ತಿಗೆ ಏನಾಗುತ್ತೆ? ಗುಣ ಆಗುತ್ತೆ. ಅವರ ನಂಬಿಕೆ ನೋಡಿ. ಆ ಟೈಮ್ಲಿ ಅವರಿಗೆ ಫೋನ್ ಮಾಡಿದ್ರು. ಹದಿನೈದು ನಿಮಿಷ ಅವರು ಫೋನಲ್ಲಿ ಪ್ರಾರ್ಥನೆ ಮಾಡಿದ್ರು. ಆ ಪ್ರಾರ್ಥನೆ ಶಕ್ತಿ ಉಳ್ಳ ಆ ಮಾತು ದೇವರ ಮಾತು. ಹದಿನೈದು ದಿನ ಕೋಮದಲ್ಲಿ ಹೋದಂತ ವ್ಯಕ್ತಿ ಪ್ರಾರ್ಥನೆ ಮಾಡಿದ ಕೆಲವೇ ನಿಮಿಷಗಳಲ್ಲೇ ಕಣ್ಣು ತೆರೆದು ನೋಡಿದನಂತೆ. ಹಾಲೆಲೂಯ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೇನೆಂದ್ರೆ, ದೇವರ ಮಾತಿನಲ್ಲಿ ಶಕ್ತಿ ಇದೆ. ಯಾರು ದೇವರ ಮಾತನ್ನು ಉಚ್ಚರಿಸುತ್ತಾರೋ ಆ ಮಾತಿನಲ್ಲಿ ಶಕ್ತಿ ಇರುವಂತದ್ದಾಗಿದೆ. ಸೊ ಅದಕ್ಕೆ ಪೇತ್ರನು ಹೇಳ್ದ, ನಿನ್ನ ಮಾತಿನ ಮೇಲೆ ನನ್ನ ಬಲೆಯನ್ನ ಹಾಕುತ್ತೇನೆ. ಪೇತ್ರನ ದೇವರ ಮಾತನ್ನ ನಂಬಿದ. ಅದಕ್ಕೆ ಯೆರೆಮೀಯನು ಹೇಳ್ತಾನೆ, ಯೆರೆಮೀಯ ಹದಿನೈದನೇ ಅಧ್ಯಾಯ ಹದಿನಾರನೇ ವಚನ, ನನಗೆ ಸಿಕ್ಕ ನಿನ್ನ ಮಾತುಗಳನ್ನ ಆಹಾರವಾಗಿ ತೆಗೆದುಕೊಂಡಿದ್ದೇನೆ. ನೋಡಿ, ದೇವರ ಮಾತು ಹೇಗೆ ಅವರು ತೆಗೆದುಕೊಂಡಿದ್ದಾರಂತೆ? ಊಟವಾಗಿ. ಊಟ ಏನ್ ಮಾಡ್ತೇನೆ ನಮಗೆ?
ಹೇಳಿ ಗಟ್ಟಿಯಾಗಿ, ಏನು ಬರುತ್ತೆ? ದೇವರ ಮಾತನ್ನ ನಮ್ಮ ಜೀವನದಲ್ಲಿ ಉಂಡ್ರೆ ಅಥವಾ ಅದನ್ನು ಸ್ವೀಕರಿಸಿದ್ರೆ, ಅದನ್ನು ನಂಬಿದ್ರೆ ನಮ್ಮ ಜೀವನದಲ್ಲಿ ಶಕ್ತಿ ಬರ್ತದೆ. ಹಾಲೆಲೂಯ. ಇವತ್ತು ದೇವರ ಮಾತಿಂದ ನಮಗೇನು ಬರ್ತದೆ ಅಂದ್ರೆ ಶಕ್ತಿ ಬರುತ್ತೆ. ಪಕ್ಕದವರಿಗೆ ಹೇಳಿದ್ರೆ ದೇವರ ಮಾತಿಂದ ನಮಗೆ ಶಕ್ತಿ ಬರುವಂತದಾಗಿದೆ. ಮತ್ತಾಯನ ಬರೆಸುವಂತ ಎಂಟನೇ ಹದಿನಾರನೇ ವಚನದಲ್ಲಿ ದೆವ್ವಗಳು ಆತನ ಮಾತನ್ನ ಒಂದು ಮಾತನ್ನು ಕೇಳಿ ಗಡಗಡ ನಡುಗುತ್ತವಂತೆ.
ಸಂಜೆಯಾಗಲು ದೆವ್ವ ಹಿಡಿದ ಬಹಳ ಜನರನ್ನು
ಸಂಜೆಯಾಗಲು ಒಬ್ಬರಲ್ಲ ಇಬ್ಬರಲ್ಲ, ದೆವ್ವ ಹಿಡಿದಂತ ಬಹಳ ಜನರು
ಆತನ ಬಳಿಗೆ ಕರೆತಂದರು.
ಆತನ ಬಳಿಗೆ ಕರೆತಂದರು.
ಆತನು ಮಾತು ಮಾತ್ರದಿಂದಲೇ,
ಗಮನಿಸಿ, ಆತನ ಮಾತು ಮಾತ್ರದಿಂದಲೇ
ದೆವ್ವಗಳನ್ನು ಬಿಡಿಸಿದ್ದಿಲ್ಲದೆ
ಆ ದೆವ್ವಗಳನ್ನ ಬಿಡಿಸಿದ್ದಲ್ಲದೆ ರೋಗಗಳನ್ನು ಕೂಡ ವಾಸಿ ಮಾಡಿದನು. ಸಾಕ್ರಿ, ಆತನ ಮಾತು ಮಾತ್ರನೇ ಬಿಟ್ಟು ಹೋಗು, ತೊಲಗು, ಒಂದೇ ಮಾತು, ಬಿಟ್ಟು ಹೋಗು ಎಂಬುದಾಗಿ ಹೇಳುವಾಗ ದೆವ್ವ ಬಿಟ್ಟು ಹೋಯ್ತು. ತೊಲಗು ಎಂಬುದಾಗಿ ಹೇಳುವಾಗ ತೊಲಗಿತು. ಆತನ ಮಾತಿನಲ್ಲಿ ಶಕ್ತಿ ಇದೆ. ಆಮೇನ್. ಯಾವಾಗ ಆತನ ಮಾತಿನಲ್ಲಿ ವಿಶ್ವಾಸ ಮಾಡ್ತೀವೋ ಅವಾಗ ನಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ನಮಗಿರುವಂತಹ ಪರಿಸ್ಥಿತಿಗಳಲ್ಲಿ ಖಂಡಿತವಾಗಿ ದೇವರು ನಮಗೆ ಬಿಡುಗಡೆಯನ್ನ ಕೊಡುವವನಾಗಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ದ, ಭೂಮಿ ಆಕಾಶಗಳು ಅಳಿದು ಹೋದರು ಈ ನನ್ನ ಮಾತುಗಳು ಒಂದು ಬಿದ್ದು ಹೋಗುವುದಿಲ್ಲ. ಆ ದಿನ ಸಜೀವವಾಗಿರುವಂತ ವಾಕ್ಯ ಇವತ್ತು ನಮಗೂ ಸಜೀವವಾಗಿದೆ. ಆ ದಿನ ಗುಣಪಡಿಸಿದಂತ ಆ ವಾಕ್ಯ ಇವತ್ತು ನಮ್ಮನ್ನು ಕೂಡ ಅದು ಗುಣಪಡಿಸುವಂತದಾಗಿದೆ. ಇಬ್ರಿಯ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ನಿನ್ನೆ ಇದ್ದ ಹಾಗೆ ಇವತ್ತು ನಾಳೆ ನಿರಂತರ ಏಕರೀತಿಯಾಗಿ ಇರುವವನಾಗಿದ್ದಾನೆ. ಆತನು ಮಾತಿನಲ್ಲಿ ಆ ದಿನ ಶಕ್ತಿ ಉಳ್ಳವರಾಗಿ ಕಾರ್ಯ ಮಾಡಿದರೆ ಈ ದಿನ ಕೂಡ ನಮಗೂ ಕೂಡ ಮಾಡುವನಾಗಿದ್ದಾನೆ. ಒಂದು ಮಾತು ಸಾಕು, ಮಗಳೇ ಗುಣವಾಗು, ಮಗಳೇ ನಿನ್ನ ಜೀವನದಲ್ಲಿ ಬಿಡುಗಡೆ ಒಂದು, ಮಗಳೇ ಸೌಖ್ಯ ಹೊಂದುಕೋ. ಒಂದು ಮಾತು ದೇವರು ಹೇಳಿದ್ರೆ ಸಾಕು, ನಮ್ಮ ಜೀವನದಲ್ಲಿ ಕಾರ್ಯಗಳು ನಡೆಯುವಂತವಾಗಿವೆ. ಹಾಲೆಲೂಯ, ಹಾಲೆಲೂಯ. ಕರ್ತನ ಸಮ್ಮುಖದಲ್ಲಿ ಕೇಳೋಣ, ದೇವರೇ ನಿನ್ನ ಮಾತುಗಳಿಗಾಗಿ ನಾನು ಕಾದಿದ್ದೇನೆ ಸ್ವಾಮಿ. ನಿನ್ನ ಮಾತು ನನಗೆ ಶಕ್ತಿಯನ್ನು ಕೊಡುತ್ತದೆ, ನಿನ್ನ ಮಾತು ನನಗೆ ಬಲವನ್ನು ಕೊಡುತ್ತದೆ, ನಿನ್ನ ಮಾತು ನನಗೆ ಧೈರ್ಯವನ್ನ ಅದು ಕೊಡುವಂತದಾಗಿದೆ ಎಂಬುದಾಗಿ. ಯಾರೆಲ್ಲ ದೇವರ ಮಾತನ್ನು ಓದಿ ದೇವರ ಮಾತನ್ನು ನಂಬಿ ಆ ಮಾತನ್ನು ಹಿಡಿದುಕೊಳ್ಳುತ್ತಾರೋ ಅವರ ಜೀವನದಲ್ಲಿ ನಿಜವಾಗಿ ಕೂಡ ಅದ್ಭುತವನ್ನು ಅವರು ಕಾಣುವವರಾಗಿದ್ದಾರೆ. ಪೇತ್ರನು ದೇವರ ಮಾತು ಹೇಳ್ದ, ಬಲಗಡೆ ಬಲೆ ಬೀಸು, ಬಲಗಡೆ ಬಲೆಯನ್ನು ಬೀಸಿದ, ಮೀನುಗಳು ರಾಶಿ ರಾಶಿಯಾಗಿ ಬಿದ್ದವು. ಶತಾಧಿಪತಿ ಹೇಳ್ದ, ಸ್ವಾಮಿ ನಿನ್ನ ಒಂದು ಮಾತು ಸಾಕು, ನನ್ನ ಆಳಿಗೆ ಗುಣವಾಗುತ್ತೆ, ಹೋಗು ನಿನ್ನ ಆಳು ಗುಣವಾಗುತ್ತೆ. ಅದೇ ಕ್ಷಣದಲ್ಲಿ ಆಳು ಗುಣವಾಯಿತು. ಬಿರುಗಾಳಿಗಳು ಶಾಂತವಾಗಂತ ಹೇಳಿದ್ರು, ಬಿರುಗಾಳಿ ಶಾಂತವಾಯಿತು. ದೆವ್ವ ಮರುಗಬೇಡ ಎಂಬುದಾಗಿ ಹೇಳಿದ್ರು, ದೆವ್ವವು ಬಿಟ್ಟು ಹೋಯಿತು. ಅಮ್ಮಣಿ ಏಳು ಎಂಬುದಾಗಿ ಹೇಳುವಾಗ ಸತ್ತಂತ ಹುಡುಗಿ ಎದ್ದಳು. ಲಾಜರ್ನೇ ಸಮಾಧಿಯಿಂದ ಎದ್ದು ಬಾ ಎಂಬುದಾಗಿ ಹೇಳುವಾಗ ಸಮಾಧಿಯಿಂದ ಲಾಜರ್ನ ಎದ್ದು ಬಂದನು. ಬೆಳಕಾಗಲೆನ್ನು ಹೇಳುವಾಗ ಬೆಳಕಾಯಿತು. ಗಮನಿಸಿ, ಮಾತಿನಲ್ಲಿ ಶಕ್ತಿ ಇದೆ. ದೇವರ ಮಾತನ್ನು ನಾವು ಬಲವಾಗಿ ನಂಬುವಾಗ, ಸ್ವಾಮಿ ನೀನು ಹೇಳಿದಿ ಅಂದ್ರೆ ಅದನ್ನ ಮಾಡ್ತೀಯಾ, ನೀನು ಹೇಳಿದೆ ಅಂದ್ರೆ ನಿನ್ನ ಮಾತು ಮಾಡ್ತದೆ ಎಂಬುದಾಗಿ ಯಾವಾಗ ನೀವು ನಂಬಿ ಅದರ ತಕ್ಕ ಹಾಗೆ ನೀವು ನಡೆಯುತ್ತೀರೋ, ನಿಮ್ಮ ಜೀವನದಲ್ಲಿ ಪೇತ್ರನ ಕಂಡಂತ ನಿರಾಶೆಗೆ ಬದಲು ಸಂತೋಷವನ್ನು ನೀವು ಕಾಣುವರಾಗಿದ್ದೀರಾ. ಶತಾಧಿಪತಿ ಗೋಳಾಡ್ತಾ ಇದ್ದ, ಅಯ್ಯೋ ನನ್ನ ಆಳು ಅಸ್ವಸ್ಥನಾಗಿದ್ದಾನೋ, ಏನಾಗ್ತೇನೋ ಗೊತ್ತಿಲ್ಲ ಎಂಬುದಾಗಿ ಗೊಂದಲಕ್ಕೆ ಒಳಗಾಗುವಾಗ ಯೇಸು ಸ್ವಾಮಿ ಒಂದು ಮಾತು ಆತನ ಆಳನ್ನ ಗುಣಪಡಿಸಿತು. ಇವತ್ತು ಅದೇ ಒಂದು ಮಾತು ನಮ್ಮ ಜೀವನದಲ್ಲಿ ಬಿಡುಗಡೆಯನ್ನು ನಮಗೆ ತೆಗೆದುಕೊಂಡು ಬರುವಂತದಾಗಿದೆ. ಇವತ್ತು ಏನೇ ನಮ್ಮ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಇರಲಿ, ಅವರಿಗಿರುವಂಥ ಸಮಸ್ಯೆ ಏನಂದ್ರೆ ಆಳಿಗೆ ಆರಾಮಿಲ್ಲ. ಪೇತ್ರನಿಗಿರೋ ಏನೋ ಸಮಸ್ಯೆ ಏನಂದ್ರೆ ರಾತ್ರಿ ಎಲ್ಲ ಪ್ರಯಾಸಪಟ್ಟು ಒಂದು ಮೀನು ಸಿಗಲಿಲ್ಲ. ಶತಾಧಿಪತಿ ಒಂದು ಮಾತಿಗಾಗಿ ಕಾಯ್ದನು, ಪೇತ್ರನು ಒಂದು ಮಾತನ್ನು ಎದುರು ನೋಡಿದನು, ನಂಬಿದನು. ಇವತ್ತು ದೇವರ ವಾಕ್ಯದಲ್ಲಿ ಏನು ಹೇಳಿದ ಆ ಮಾತು ನೀನು ನಂಬಿದ್ರೆ ನೀನಿರುವ ಪರಿಸ್ಥಿತಿಯಲ್ಲಿ ದೇವರು ನಿನಗೆ ಉತ್ತರವನ್ನು ಕೊಡುತ್ತಾನೆ. ಯಾವುದೇ ಪರಿಸ್ಥಿತಿ ನಿನ್ನ ಜೀವನದಲ್ಲಿ ಇರಬಹುದು. ಯಾಕಂದ್ರೆ ಭೂಮಿ ಆಕಾಶ ಅಳಿದು ಹೋದ್ರು ಈ ನನ್ನ ಮಾತುಗಳು ಒಂದು ಕೂಡ ಅಳಿದು ಹೋಗುವುದಿಲ್ಲ. ಆ ಮಾತನ್ನು ನೀನು ನಂಬಿದ್ರೆ, ಆ ಮಾತಿನ ಮೇಲೆ ವಿಶ್ವಾಸ ಮಾಡಿದ್ರೆ ಅದು ನಿನ್ನ ಜೀವನದಲ್ಲಿ ಕಾರ್ಯವನ್ನು ತೆಗೆದುಕೊಂಡು ಬರ್ತದೆ. ಹಾಲೆಲೂಯಾ. ಇರುವ ಸ್ಥಳದಲ್ಲಿ ಎದ್ದು ನಿಂತ್ಕೊಂಡು ಕರ್ತನ ಸಮ್ಮುಖದಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಡೋಣ. ಹೌದು ಸ್ವಾಮಿ, ನಿನ್ನ ಒಂದು ಮಾತು ನಮ್ಮ ಜೀವಿತದಲ್ಲಿ ಇದು ಕಾರ್ಯವನ್ನ ಸಾಧಿಸುವಂತದಾಗಿದೆ. ನಿನ್ನ ಒಂದು ಮಾತು ದೇವರೇ ನನ್ನ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತೆಗೆದುಕೊಂಡು ಬರ್ತದೆ. ಸ್ವಾಮಿ, ನಿನ್ನ ಮಾತನ್ನು ನಾನು ನಂಬುತ್ತೇನೆ. ಆ ಶತಾಧಿಪತಿ ನಂಬಿದನು. ಯೇಸು ಹೇಳಿದ, ಇಂಥ ದೊಡ್ಡ ನಂಬಿಕೆ ನಾನು ಯಾರಲ್ಲಿ ನಾನು ನೋಡಲಿಲ್ಲ, ಇಂಥ ದೊಡ್ಡ ವಿಶ್ವಾಸ ಯಾರಲ್ಲಿ ಕೂಡ ನಾನು ನೋಡಲಿಲ್ಲ. ಆ ಶತಾಧಿಪತಿ ನೋಡಿ ಯೇಸು ಸ್ವಾಮಿ ಆಶ್ಚರ್ಯಕ್ಕೆ ಒಳಗಾದನು. ಇವತ್ತು ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ. ಇವತ್ತು ಇರುವ ಸ್ಥಳದಲ್ಲಿ ನಿಮ್ಮ ಕೈಗಳನ್ನು ಮೇಲೆ ಎತ್ತಿ, ಸ್ವಾಮಿ ನಿನ್ನ ಒಂದು ಮಾತು ನನಗೆ ಸಾಕಪ್ಪ, ನಿನ್ನ ವಾಕ್ಯದಲ್ಲಿ ಬರೆದಿರುವ ಒಂದು ಮಾತು ನನಗೆ ಸಾಕು. ದೇವರೇ, ನೀನು ಹೇಳಿದಲ್ಲ ಸ್ವಾಮಿ, ನಿನ್ನ ಮಾತಿನಲ್ಲಿ ಶಕ್ತಿ ಉಂಟು ಎಂಬುದಾಗಿ. ನಿನ್ನ ಮಾತು ಭೂಮಿ ಆಕಾಶಗಳು ಅಳೆದು ಹೋದರೆ ನಿನ್ನ ಮಾತು ಅಳೆದು ಹೋಗುವುದಿಲ್ಲ ಎಂಬುದಾಗಿ. ಹೌದು ದೇವರೇ, ನಿನ್ನ ಮಾತಿನ ಮೇಲೆ ನಾನು ವಿಶ್ವಾಸ ಮಾಡ್ತೀನಪ್ಪ, ನಿನ್ನ ಮಾತಿನ ಮೇಲೆ ನಾನು ವಿಶ್ವಾಸ ಮಾಡ್ತೇನೆ.